ನರೇಂದ್ರ ಮೋದಿ ಅವರು ರಥಯಾತ್ರೆಯ ಸಂದರ್ಭದಲ್ಲಿ ಅಡ್ವಾಣಿಯವರಿಗೆ ಜೊತೆಯಾಗಿ ನಿಂತರು. ನರೇಂದ್ರ ಮೋದಿ ಅವರು ರಥಯಾತ್ರೆ ನಡೀತಾ ಇರುವಾಗ ಆನಂತರ ರಾಮ ಮಂದಿರದ ಹೋರಾಟದಲ್ಲಿ ಯಾವ ಪರಿ ಅವರ ಪ್ರಖರ ಹೋರಾಟ ಇತ್ತು ಅಂತಂದ್ರೆ, ಅಯೋಧ್ಯೆಗೆ ಹೋದಂತ ನರೇಂದ್ರ ಮೋದಿ ಅವರನ್ನ ಈಗಲ್ಲ 90ರ ದಶಕದಲ್ಲಿ ಯಾರೋ ಒಬ್ಬ ಪತ್ರಕರ್ತ ಕೇಳಿದ್ದಂತೆ, ಆ ಪತ್ರಕರ್ತ ಈ ಮಂದಿರ ಆಗೋ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದ ಅದನ್ನ. ಪತ್ರಕರ್ತ ಕೇಳಿದ್ದಂತೆ, ನೀವು ಮತ್ತೆ ಯಾವಾಗ ಬರ್ತೀರಾ ಅಯೋಧ್ಯೆಗೆ? 90ರಲ್ಲಿ ನರೇಂದ್ರ ಮೋದಿ ಹೇಳಿದ್ರಂತೆ, ಈಗ ಬರಲ್ಲ, ಇನ್ ರಾಮ ಮಂದಿರ ಆದ್ಮೇಲೆ ಅಯೋಧ್ಯೆಗೆ ನಾನು ಕಾಲಿಡೋದು ಅಂತ. ಆ ಪುಣ್ಯಾತ್ಮ ಮತ್ತೆ ಅಯೋಧ್ಯೆಗೆ ಹೋಗ್ಲೇ ಇಲ್ವಂತೆ ರಾಮ ಮಂದಿರ ಆಗುವವರೆಗೂ. ರಾಮ ಮಂದಿರ ಆಗತ್ತೆ ಅಂತ ಖಾತ್ರಿ ಆದ್ಮೇಲೆ ಅಯೋಧ್ಯೆಗೆ ಕಾಲಿಟ್ಟಿದ್ದು ಅಂತಿದೆಯಲ್ಲ, ಅದು ನರೇಂದ್ರ ಮೋದಿಯವರ ಹೋರಾಟದ ಪರಿ. ಆವತ್ತಿನಿಂದ ಹೋರಾಟ ಮಾಡಿದ ನರೇಂದ್ರ ಮೋದಿಯವರು ಪ್ರಧಾನಿಯಾದ ನಂತರ ಇಡೀ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ವಿವಾದಗಳು, ಚರ್ಚೆಗಳು ನಡೀತಾ ಇರುವಾಗ ನರೇಂದ್ರ ಮೋದಿಯವರು ತುಂಬಾ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟಿಗೆ ಒಂದು ಭರವಸೆ ಕೊಟ್ಟರು, ಯಾವುದು ಸತ್ಯ ಇದೆಯೋ, ಯಾವುದು ನ್ಯಾಯ ಇದೆಯೋ ಅದರ ವರ್ಡಿಕ್ಟ್ ಕೊಡಿ, ಅದರ ನಿರ್ಣಯವನ್ನು ಕೊಡಿ, ತಲೆ ಕೆಡಿಸ್ಕೋಬೇಡಿ. ಇಷ್ಟು ದಿನ ಸುಪ್ರೀಂ ಕೋರ್ಟ್ಗಳು, ಎಲ್ಲ ಕೋರ್ಟ್ಗಳು ಹೆದರ್ತಾ ಇದ್ವು, ಹಿಂದೂಗಳ ಪರವಾಗಿ ಕೊಟ್ರೆ ಮುಸಲ್ಮಾನರು ಎದ್ದು ಬಿಡ್ತಾರೆ, ಮುಸಲ್ಮಾನರ ಪರವಾಗಿ ಕೊಟ್ರೆ ಹಿಂದೂಗಳು ಎದ್ದು ಬಿಡ್ತಾರೆ, ಇಡೀ ದೇಶದಲ್ಲಿ ದಂಗೆ ಆಗ್ಬಿಡುತ್ತೆ ಅಂತ ಸತ್ಯ ಹೇಳಲಿಕ್ಕಾಗದೆ ನ್ಯಾಯಾಧೀಶರು ಸುಮ್ಮನೆ ಕೂತಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಭರವಸೆ ಕೊಟ್ಟ ನಂತರ ಈ ಸರ್ಕಾರದ ಪರವಾಗಿದ್ದ ವಕೀಲರು ಇಡೀ ದೇಶವನ್ನ ನಿಯಂತ್ರಣ ಮಾಡೋದು ಲಾ ಅಂಡ್ ಆರ್ಡರ್ ನ ನೇತೃತ್ವವನ್ನ ಸರ್ಕಾರ ವಹಿಸುತ್ತೆ, ನೀವು ತಲೆ ಕೆಡಿಸ್ಕೊಳ್ಬೇಡಿಲ್ಲ ಅಂತ ಹೇಳಿದ ಮೇಲೆ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತು, ಇದು ಮಂದಿರಕ್ಕೆ ಹೋಗ್ಬೇಕಾಗಿರುವಂತ ಜಾಗ ಮತ್ತು ಇದನ್ನು ಮಂದಿರ ಕಟ್ಟಬೇಕು ಅಂತ ಮಂದಿರಕ್ಕೆ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಆಯ್ತಲ್ಲ, ಅದು ನರೇಂದ್ರ ಮೋದಿ ಅವರ ಪ್ರಯತ್ನದಿಂದ ಆಗಿದ್ದು ಅಂತ ಯಾರು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಮಿತ್ರ, ಎಲ್ಲಿವರೆಗೂ ಪ್ರಯತ್ನ ಅಂತಂದ್ರೆ ಈ ದೇಶದ ಬಹುಸಂಖ್ಯಾತರು 80 ಕೋಟಿ ಜನ ಹಳ್ಳಿ ಹಳ್ಳಿಯಲ್ಲೂ ಕೂಡ ಬಂದು ರಾಮ ಮಂದಿರವನ್ನು ಪೂಜಿಸುವಂತ ಜನ ಇದ್ದಾಗ ರಾಮ ಮಂದಿರಕ್ಕೆ ಬನ್ನಿ ಅಂತ ಸೋನಿಯಾ ಗಾಂಧಿ ಅವರಿಗೆ ಇನ್ವಿಟೇಷನ್ ಕೊಟ್ರೆ ನಾನು ವೋಟ್ ಬ್ಯಾಂಕ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ರಾಮ ಮಂದಿರಕ್ಕೆ ಹೋಗ್ಲಿಲ್ವಲ್ಲ, ನಾಚಿಕೆ ಗೆಡಲ್ವೇನ್ರಿ ಇದು? ಇಲ್ಲಿನ ಕಾಂಗ್ರೆಸ್ಸಿಗರಿಗೆ ನಾಚಿಕೆ ಅನ್ಸುತ್ತೋ ಇಲ್ವೋ, ಉತ್ತರ ಪ್ರದೇಶದ ಕಾಂಗ್ರೆಸ್ಸಿಗರಿಗೆ ಅನ್ಸಿದೆ. ಅನೇಕರು ಬಿಟ್ಟರು ಕಾಂಗ್ರೆಸ್ನ. ರಾಮ ನಮ್ಮ ಆರಾಧ್ಯ ದೈವ, ಇನ್ವಿಟೇಷನ್ ಕೊಟ್ಟರೆ ಹೋಗ್ಲಿಕ್ಕಾಗಲ್ಲ ಅಂತ ಹೇಳೋ ನಿಮ್ ಜೊತೆ ನಾವ್ ಯಾಕೆ ಇರ್ಬೇಕು ಅಂತ ಎಂತೆಂತವ್ರು ಬಿಟ್ರು ಅಂತಂದ್ರೆ, ಇವತ್ತು ನ್ಯಾಯ ಯಾತ್ರೆ ಪಾಪ ಉತ್ತರ ಪ್ರದೇಶಕ್ಕೆ ಹೋಗಿದೆ ರಾಹುಲ್ ಗಾಂಧಿದು. ರಾಯಬರೇಲಿಯಿಂದ ಕಾಂಗ್ರೆಸ್ಸಿನ ದೊಡ್ಡ ತಂಡ ಬಿಟ್ಟು ಅವರೆಲ್ಲರೂ ಬಿಜೆಪಿಗೆ ಸೇರ್ಕೊಂಡು ನಿನ್ ಸಾವಾಸ ಸಾಕಪ್ಪ, ನೀನ್ ಇಲ್ಲಿ ಬರ್ಲಿ ಅಂತ ಕಾಯ್ತಿದ್ವಿ, ಅವತ್ತೇ ಬಿಟ್ಟು ಹೋಗ್ಬೇಕು ಅಂತ ರಾಮ ಮಂದಿರಕ್ಕೆ ಹೋಗದೆ ಇರೋದ್ರ ಜೊತೆ ನಾವಿರಲ್ಲ ಅಂತ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ಸಿಗರು ಬಿಟ್ಟು ಹೋಗ್ತಿದ್ದಾರೆ. ಮಿತ್ರ, ಇದು ಕಾಂಗ್ರೆಸ್ ಜೊತೆ ನಡ್ಕೊಂಡಂತ ರೀತಿ. ಆದ್ರೆ ನರೇಂದ್ರ ಮೋದಿ ಬರೀ ರಾಮ ಮಂದಿರವನ್ನಷ್ಟೇ ಕಟ್ಟಿಕೊಟ್ಟವರಲ್ಲ. ನರೇಂದ್ರ ಮೋದಿ ಈ ದೇಶದಲ್ಲಿ ಉಜ್ಜಯಿನಿಯ ಮಹಾಕಾಲವನ್ನು ನಿರ್ಮಾಣ ಮಾಡಿಕೊಟ್ರು. ನರೇಂದ್ರ ಮೋದಿ ಈ ದೇಶದಲ್ಲಿ ನಮಗೆ ಕೇದಾರನಾಥದ ಮಂದಿರವನ್ನು ನಿರ್ಮಾಣ ಮಾಡಿಕೊಟ್ರು. ನಾನು ಕೇದಾರನಾಥದ ಕಥೆ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಎಲ್ರಿಗೂ ನೆನಪಿರ್ಬೋದಾಗಿರೋದ್ರಿಂದ ಹೇಳ್ತೀನಿ. 2013ರಲ್ಲಿ ಕೇದಾರ್ ಅನೇಕ ಡಾಕ್ಯುಮೆಂಟ್ಸ್ ಬರುತ್ತೆ.
ಆ ಡಾಕ್ಯುಮೆಂಟು ಪಾಲಿಯಲ್ಲಿರುತ್ತೆ, ಪ್ರಾಕೃತದಲ್ಲಿರುತ್ತೆ, ಸಂಸ್ಕೃತದಲ್ಲಿರುತ್ತೆ, ಕೆಲವೊಂದ್ಸಲ ಮರಾಠಿಯಲ್ಲಿ, ಬೇರೆ ಬೇರೆ ಪುಸ್ತಕದ ಡಾಕ್ಯುಮೆಂಟ್ಸ್ ಎಲ್ಲ ತಂದು ಕೊಡ್ತಾರಲ್ಲ. ನ್ಯಾಯಾಲಯದಲ್ಲಿ ಎಲ್ಲಾ ಭಾಷೆಯಲ್ಲಿ ಇದ್ರೆ ಅದನ್ನು ಓದಲ್ಲ, ಇಂಗ್ಲಿಷ್ ಅಲ್ಲೇ ತರ್ಜುಮೆ ಮಾಡ್ಕೊಡ್ಬೇಕು. ಅವ್ರು ಕೊಟ್ಟಿರುವಂತ ಲಕ್ಷಾಂತರ ಪೇಜುಗಳ ಡಾಕ್ಯುಮೆಂಟ್ ಅನ್ನ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಕಾಂಗ್ರೆಸ್ನವರಿಗೆ ಬಿಟ್ಟಿದ್ದಿದ್ರೆ ಒಂದು 500 ವರ್ಷ ತಗೊಂಡ್ರು. ಯೋಗಿ ಆದಿತ್ಯನಾಥರು 6 ತಿಂಗಳಲ್ಲಿ ಟೀಮ್ ಅನ್ನ ಹಾಕಿ ಅದನ್ನ ಹೆಂಗೆ ಟ್ರಾನ್ಸ್ಲೇಟ್ ಮಾಡಿ ಕೋರ್ಟಿನ ಮುಂದೆ ಇಟ್ಟರು ಅಂತಂದ್ರೆ, ಕೋರ್ಟ್ ಅಧ್ಯಯನಕ್ಕೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನು ಪ್ರೊಡ್ಯೂಸ್ ಮಾಡಿ ರಾಮ ಮಂದಿರವನ್ನ 2024ಕ್ಕೆ ಮುಂಚೆ ನಮ್ಮ ಎದುರಿಗೆ ತಂದು ಕೊಟ್ಟಂತವರು ಮೋದಿ ಮತ್ತು ಯೋಗಿ ಆದಿತ್ಯನಾಥರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.